ನಾನು ಕೇಳಿದ್ದೇನು, ನಮಗೆ ಎಂ ಎಲ್ ಸಿ ಕೊಟ್ಟಿಲ್ಲ ಇತಿಹಾಸದಲ್ಲಿ, ಅರಸೀಕೆರೆನಲ್ಲಿ ಎಂ ಎಲ್ ಸಿ ಆಗಿಲ್ಲ, ಒಂದು ಎಂ ಎಲ್ ಸಿನ ನಮಗೆ ಕೊಡ್ಲೇಬೇಕು ಈ ಸರಿಯಾ ಲೋಕಲ್ ಬಾಡಿನಲ್ಲಿ ಗೆಲ್ಲಿಸ್ಕೊಂಬರೋ ಜವಾಬ್ದಾರಿ ನಂದು ಅಂತ ಹೇಳಿದಾಗ ನೀವೇನ್ ಹೇಳಿದ್ರಿ? ಆಯ್ತಪ್ಪ, ಯಾರನ್ನಾರು ನೋಡಿ ಒಂದ್ ಕೊಡೋಣ ಅಂತ ಹೇಳಿದ್ರಿ, ಯಾರನ್ನಾರು ಹಿಂದುಳಿದ ವರ್ಗಕ್ಕೆ ಕೊಡೋಣ ಅಂತ ಹೇಳಿದ್ರಿ. ಸಿದ್ದರಾಮಯ್ಯನವರು ಕಾಂಗ್ರೆಸ್ ನಲ್ಲಿದ್ದಾರೆ, ಅವ್ರು ಹಿಂದುಳಿದ ವರ್ಗದ ಓಟ್ ತಗೋಬೇಕು ನಾವು ಜಿಲ್ಲೆಯಲ್ಲಿ ಅಂದ್ರೆ ಒಬ್ರಿಗೆ ಕೊಡೋಣ, ನೀನ್ ನೋಡು ಕ್ಯಾಂಡಿಡೇಟ್ ಅಂದ್ರಿ. ನಾನ್ ಬಂದು ಬಿಳಿ ಚೌಡಯ್ಯನವ್ರಿಗೆ ಹೇಳಿದೆ, ಚೌಡಯ್ಯನವರೇ ಈ ರೀತಿ ಹೇಳಿದ್ದಾರೆ, ನೀವು ತಯಾರಾಗ್ಬೇಕು, ನೀವು ಯಾರನ್ನ ನೀವೇ ತಯಾರಾಗಿ ನಿಮ್ಮ ಸಮಾಜದಲ್ಲಿ ನೀವೇ ಹಿರಿಯರಿದ್ದೀರಿ, ಒಂದ್ಸರಿ ಎಂ ಎಲ್ ಸಿ ನಲ್ಲಿ ಸೋತಿದ್ದೀರಿ ಅಂತ ಹೇಳಿದೆ. ಸೋತಾದ್ಮೇಲೆ ಅವ್ರನ್ನ ಕ ಅವ್ರನ್ನ ಹೇಳ್ದೆ. ಆಮೇಲೆ ಯಾರಿಗೆ ಕೊಟ್ರಿ? ಯಾರಿಗೆ ಕೊಟ್ರಿ ಹೇಳಿ? ನಮ್ಮನ್ನ ಸಭೆಗೆ ಕರೀಲಿಲ್ಲ, ಸಭೆ ಕರೀಲಿಲ್ಲ, ತಗೊಂಡೋಗಿ ಮಗನಿಗೆ ಸೀಟ್ ಕೊಟ್ರಿ. ನಾನು ಹೇಳ್ದೆ, ನಿಮ್ಮ ಮಗನ್ ಗೆಲ್ಲಿಸ್ತೀವಿ ಸರಿಯಾ, ಮುಗೀತು ನಿಮ್ಮ ನಮ್ಮ ಋಣ, ನಾನು ಇನ್ನು ಮುಂದೆ ನಿಮ್ಮ ಪಕ್ಷದಲ್ಲಿ ಕ್ಯಾಂಡಿಡೇಟ್ ಆಗಲ್ಲ, ನಾನು ಯಾವುದೇ ಕಾರಣಕ್ಕೂ ಇರಲ್ಲ ಅಂತೇಳಿ ಅವತ್ತೇ ಹೇಳ್ಬೇಕು. ಸಭೆಯಲ್ಲಿ ಬಹಿರಂಗವಾಗಿ ಇಂಥ ಸಭೆಯಲ್ಲಿ ಹೇಳಿ ಬಂದಿದ್ದೀನ್ರಿ, ಏನ್ ಕದ್ದು ಮುಚ್ಚಿ ಹೋಗಿಲ್ಲ ನಾನು ಕಾಂಗ್ರೆಸ್ಗೆ. ಹೌದು, ಅವತ್ತು ಕೊಟ್ಟಿದ್ರೆ ಮತ್ತೆ ಹೇಳಿದ್ರು, ಮತ್ತೆ ರಾಜ್ಯ ಸಂಧಾನಕ್ಕೆ ಇದೇ ಪ್ರಜ್ವಲ್ ಬಂದು ನನ್ನ ಹತ್ರ ನಮ್ಮ ಹತ್ರ ಚೌಡಯ್ಯನವ್ರ ಹತ್ರ ರಾಜ್ಯ ಸಂಧಾನ ಮಾಡ್ಕೊಂಡ್ರು, ನಾನು ಕೊಡಿಸ್ತೀನಿ ಎಂ ಎಲ್ ಸಿನ, ಅಲ್ಲಿ ವಿಧಾನಸಭೆನಲ್ಲಿ ಕೊಡಿಸ್ತೀನಿ ಅಂತ. ಆಯ್ತು ಕೊಡ್ಸು, ನಾನು ಇಲ್ಲೇ ಇರ್ತೀನಿ, ನಾನು ನೀವ್ ಹೇಳ್ದಂಗೆ ಕೇಳ್ತೀನಿ ಅಂದೆ. ಇಲ್ಲಿಂದ ನೂರೈವತ್ತರಿಂದ ಇನ್ನೂರು ಜನ ಇವರೆಲ್ಲ ಹೋಗಿದ್ರು, ನಮ್ಮ ಶೇಖರಣ್ಣ ಇವರು ಎಲ್ಲರೂ ಹೋಗಿದ್ರು. ಹೋದಾಗ ಕೊಟ್ರ ಎಂ ಎಲ್ ಸಿಯ? ಯಾರಿಗೆ ಕೊಟ್ರಿ? ಬರೀ ನೀವು ನಿಮ್ಮ ಮನೆ ನಿಮ್ಮ ಅಂತನ ನೀವೇ ಮಾಡ್ಕೊಂಡು ಹೋಗಿ, ಹಾಸನ ಜಿಲ್ಲೆಯಲ್ಲಿ ಯಾರು ಏನೂ ಆಗೋದ್ ಬೇಡ. ಅದಕ್ಕೆ ನಾವು ನೋಡ್ಕೊಂಡೆ ಮಾಡಿದ್ವಿ. ಈಗ ಪಾಪ ಶೀಟ್ ಕೊಟ್ಬಿಟ್ರಂತ ತಪ್ಪಿಸ್ಬಿಟ್ರು.